ಜೀ ಕನ್ನಡದಲ್ಲಿ ಆರಂಭವಾದ D K D dance Karnataka dance reality ಶೋನಲ್ಲಿ ಹಲವಾರು ಸೆಲೆಬ್ರಿಟಿಗಳು ಬಂದಿದ್ದಾರೆ. ಬಂದಿರುವಂಥ ಸೆಲೆಬ್ರಿಟಿಗಳ ನಿಜವಾದ ತಾಯಿಂದಿರ ಫೋಟೋವನ್ನು ಇವಾಗ ನೋಡೋಣ. ಹಾಗಾದರೆ ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಮಹಾನಟಿ ಖ್ಯಾತಿಯ ಗಗನ್ ಬಾರಿಯವರು ಅವರ ತಾಯಿಯ ಜೊತೆಗಿರುವಂತಹ ಫೋಟೋ ಆಗಿದೆ. ಇದು ಗಗನ್ ಬಾರಿಯವರ ತಾಯಿಯವರ ಫೋಟೋ. ಸೀತಾರಾಮ ಧಾರಾವಾಹಿಯಲ್ಲಿ ಪ್ರಿಯಾ ಪಾತ್ರಧಾರಿಯಾಗಿರುವಂತಹ ಮೇಘನಾ ಶಂಕರಪ್ಪನವರು. ಧಾರಾವಾಹಿಯಲ್ಲಿ ಪ್ರಿಯಾರವರ ತಾಯಿಯ ಪಾತ್ರವನ್ನು ಪುಷ್ಪರವರು ನಿರ್ವಹಿಸಿದ್ರು. ಬಟ್ ಅವರ ರಿಯಲ್ ಲೈಫ್ ತಾಯಿ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಸ್ಕ್ರೀನಲ್ಲಿ ಕಾಣಿಸ್ತಾ ಇರೋದು ಮೇಘನಾ ಶಂಕರಪ್ಪರವರ ನಿಜವಾದ ತಾಯಿ. ಇನ್ನು ಸೀತಾರಾಮ ಧಾರಾವಾಹಿಯ ಸಿಹಿ ಪಾತ್ರಧಾರಿಯಾಗಿರುವಂತಹ ರೀತು ಸಿಂಗ್ರವರು. ಸಿಹಿ ಅವರ ತಾಯಿಯಾಗಿ ಧಾರಾವಾಹಿಯಲ್ಲಿ ವೈಷ್ಣವಿ ಗೌಡರವರು ಕಾಣಿಸಿಕೊಂಡಿದ್ರು. ಬಟ್ ಅವರ ನಿಜ ಜೀವನದ ತಾಯಿ ಇವರು, ನೀವು ನೋಡ್ತಾ ಇರ್ಬೋದು. ಇವರು ಸಿಹಿ ಅವರ ನಿಜವಾದ ತಾಯಿ. ಇನ್ನು ನಾಲ್ಕನೇದಾಗಿ ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಸಹನಾ ಅಲಿಯಾಸ್ ಅಕ್ಷರರವರು. ಸಹನಾ ಪಾತ್ರಧಾರಿಯ ತಾಯಿಯಾಗಿ ಉಮಾಶ್ರೀಯವರು ಕಾಣಿಸಿಕೊಂಡಿದ್ರು. ಬಟ್ ಅವರ ರಿಯಲ್ ಲೈಫ್ ತಾಯಿ ಇವರು, ನೋಡ್ತಾ ಇರ್ಬೋದು. ಸ್ಕ್ರೀನ್ನಲ್ಲಿ ಕಾಣಿಸ್ತಾ ಇರೋದು ಸಹನಾ ಅವರ ನಿಜ ಜೀವನದ ತಾಯಿ. ಇನ್ನು ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಕಂಟಿ ಪಾತ್ರಧಾರಿಯಾಗಿರುವಂತಹ ಧನುಷ್ ಅವರು. ಕಂಟಿ ಪಾತ್ರಧಾರಿಯ ತಾಯಿಯಾಗಿ ಧಾರಾವಾಹಿಯಲ್ಲಿ ಮಂಜು ಭಾಷಿಣಿಯವರು ಕಾಣಿಸ್ಕೊಂಡಿದ್ರು. ಬಟ್ ಧನುಷ್ ಅವರ ನಿಜವಾದ ತಾಯಿಯವರನ್ನು ನೀವು ಇವಾಗ ನೋಡ್ತಾ ಇರ್ಬೋದು. ಇವರು ಧನುಷ್ ಅವರ ತಾಯಿಯವರು. ಬಿಗ್ ಬಾಸ್ ಖ್ಯಾತಿಯ ಒಳ್ಳೆ ಹುಡುಗ ಪ್ರಥಮ್ ಅವರ ತಾಯಿಯವರನ್ನು ನೀವು ಇವಾಗ ನೋಡ್ತಾ ಇರ್ಬೋದು. ಇವರು ಪ್ರಥಮ್ ಅವರ ತಾಯಿಯವರು. ಮಜಾ ಟಾಕೀಸ್ ಹಾಗೂ ಸೂಪರ್ ಕ್ವೀನ್ ಖ್ಯಾತಿಯ ರೆಮೋ ಅವರು ಅವರ ತಾಯಿಯ ಜೊತೆಗಿರುವಂಥ ಫೋಟೋ ಇದಾಗಿದೆ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವ ಪಾತ್ರಧಾರಿಯಾಗಿರುವಂಥ ಭವಿಷ್ ಗೌಡರವರು. ವಿಶ್ವ ಪಾತ್ರಧಾರಿಯ ತಾಯಿಯಾಗಿ ಧಾರಾವಾಹಿಯಲ್ಲಿ ವಿಜಯಲಕ್ಷ್ಮಿಯವರು ಕಾಣಿಸ್ಕೊಂಡಿದ್ರು. ಇನ್ನು ಭವಿಷ್ ಅವರ ನಿಜವಾದ ತಾಯಿಯ ಫೋಟೋವನ್ನು ನೀವು ಇವಾಗ ನೋಡ್ತಾ ಇರ್ಬೋದು. ಇನ್ನು ಕೆಂಡಸಂಪಿಗೆ ಧಾರಾವಾಹಿ ಸುಮನಾ ಖ್ಯಾತಿಯ ಕಾವ್ಯ ಅವರು. ಇದು ಕಾವ್ಯ ಶಿವಾರವರ ನಿಜ ಜೀವನದ ತಾಯಿಯ ಫೋಟೋ. ಇನ್ನು ಮಂಗಳ ಗೌರಿ ಮದುವೆ ಖ್ಯಾತಿಯ ಸ್ನೇಹ ಅಲಿಯಾಸ್ ಯಶಸ್ವಿನಿಯವರು. ಇದು ಯಶಸ್ವಿನಿಯವರ ತಾಯಿಯ ಜೊತೆಗಿರುವಂಥ ಫೋಟೋ. ಕೊನೆಯದಾಗಿ ಮಿಮಿಕ್ರಿ ಗೋಪಿಯವರು. ಇದು ಮಿಮಿಕ್ರಿ ಗೋಪಿಯವರು ಅವರ ತಾಯಿಯ ಜೊತೆಗಿರುವಂಥ ಫೋಟೋ ಆಗಿದೆ. ಇದಿಷ್ಟು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಬಂದಿರುವಂತಹ ಸೆಲೆಬ್ರಿಟಿಗಳ ನಿಜ ಜೀವನದ ತಾಯಿಂದಿರ ಫೋಟೋ ಆಗಿದ್ದು, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.